ಸಹಾಯ ಹಸ್ತನ ಚಾಚ್ತಾ ಇರ್ತಾರೆ. ಸಮಾಜ ಸೇವಕರು, ಅವ್ರಿಗೊಂದು ಜೋರಾದ ಚಪ್ಪಾಳೆ ಬರಲಿ.
ಬ್ಯಾಂಕ್ ಮಂಜಣ್ಣವರು ಶ್ರೀ ನಾಲ್ವಡಿ ಕೃಷ್ಣ ಸೇವಾ ಟ್ರಸ್ಟ್ಗೆ ಬಲಗೈ ಥರ ನಮಗೆ ಬ್ಯಾಂಕ್ ಮಂಜಣ್ಣವರು ಯಾವಾಗಲೂ. ಯಾಕಂದರೆ ಉತ್ತಮವಾದಂಥ ಗಾಯಕರು, ಕಲಾವಿದರ ಕಂಡ್ರೆ ತುಂಬ ಪ್ರೀತಿ, ವಿಶ್ವಾಸ, ಸ್ನೇಹಮಯ ಇರುವಂಥ ವ್ಯಕ್ತಿ. ಹಾಗಾಗಿ ಶ್ರೀ ನಾಲ್ವಡಿ ಕೃಷ್ಣ ಸೇವಾ ಟ್ರಸ್ಟ್ ಕಡೆಯಿಂದ ಒಂದು ಸಣ್ಣ ಸನ್ಮಾನ ಮಾಡಿದ್ದೀವಿ ನಮ್ಮ ಬ್ಯಾಂಕ್ ಮಂಜಣ್ಣವ್ರಿಗೆ.
ಹಾ, ರೂಪ್ ಸರ್ ಮೇನ್ ಬನ್ನಿ. Roop Kumar sir,
ಒಂದು ನಿಮಿಷ.
thank you Manjanna. Roop sir ಕೂತ್ಕೊಳ್ಳಿ.
ಫೋಟೋನ ವಿಡಿಯೋ.
ಇವರು ಮೈಸೂರಿಂದ ನಾವು ಎಷ್ಟೇ ದೂರದಲ್ಲಿ ಕಾರ್ಯಕ್ರಮ ಮಾಡಿದ್ರು ಸಹ ನಮ್ಗೆ ಎಲ್ಲ ರೀತಿಯಲ್ಲಿ ಬಂದು ಸಹಕಾರ ಮಾಡ್ತಾರೆ. ಒಂದು ಜೋರಾದ ಚಪ್ಪಾಳೆ ಬರಲಿ.
ನಮ್ಮ ಮೈಸೂರು ರೂಪ್ಕುಮಾರ್ ಸಾರು ಕಲಾವಿದರ ಕಂಡ್ರೆ ಬಹಳ ಪ್ರೀತಿ, ವಿಶ್ವಾಸ, ತುಂಬ ಚೆನ್ನಾಗಿ ಆಡಾಡ್ತಾರೆ. ಹಾಗಾಗಿ ಶ್ರೀ ನಾಲ್ವಡಿ ಕೃಷ್ಣ ಸೇವಾ ಟ್ರಸ್ಟ್ ಕಡೆಯಿಂದ ಒಂದು ಸಣ್ಣ ಕಿರು ಸನ್ಮಾನ ಮಾಡಿದ್ದೀವಿ ನಮ್ಮ ರೂಪ್ಕುಮಾರ್ ಸಾರ್ಗೆ. ಹಾಗೆ ನಮ್ಮ ರಂಗಸ್ವಾಮಿ ಸರ್ ಹಾಗೆ ಒಂಚೂರು ವೇದಿಕೆಯಲ್ಲಿ ಕುತ್ಕೋ ಆಸೀನರಾಗಬೇಕಂತ ಅವ್ರಿಗೂ ನಮ್ಮ ಶ್ರೀ ನಾಲ್ವಡಿ ಕೃಷ್ಣ ಸೇವಾ ಟ್ರಸ್ಟ್ ಕಡೆಯಿಂದ ಒಂದು ಸಣ್ಣ ಸನ್ಮಾನ, ನಮ್ಮ ಶಿಕ್ಷಕರಾದಂತಹ ನಮ್ಮ ರಂಗಸ್ವಾಮಿ ಸರ್, ಮೈಸೂರು ರಂಗಸ್ವಾಮಿ ಸರ್ ಅವರಿಗೆ ಒಂದು ಸಣ್ಣ ಕಿರು ಸನ್ಮಾನ.
ರೂಪೇಶ್ ಅವ್ರ ಬಗ್ಗೆ ಹೇಳಬೇಕಂದ್ರೆ ತುಂಬ ತಾಳ್ಮೆ ಇದೆ. ನಾ ಲಾಸ್ಟ್ ಟೈಮ್ ಕೂಡ ನಾವು ಕಾರ್ಯಕ್ರಮದಲ್ಲಿ ನೋಡಿದ್ದೀವಿ, ಐದನೇ ಕಾರ್ಯಕ್ರಮ ಇರ್ಬೋದು. ತುಂಬ ತಾಳ್ಮೆ, ಚೆನ್ನಾಗಿ ಒಂದು ಟೀಮ್ ವೈಸ್ ನಡೆಸ್ಕೊಂಡು ಹೋಗ್ತಾರೆ. ಹೌದು, ಯಾರೇ ಕಾರ್ಯಕ್ರಮ ಮಾಡಲಿ ಸಹಕಾರ ನೀಡ್ತಾರೆ ತಮ್ಮ ಕೈಲಾದಷ್ಟು. ಅದೇ ಖುಷಿಯಾಗೋದು ಕಲಾವಿದರಿಗೆ, ಕಲಾ ಪೋಷಕರಿಗೆ ಸ್ಫೂರ್ತಿ. ಈಗಂತೂ ಕಲಾವಿದರು ಕಲಾವಿದರಿಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ. ತುಂಬ ಖುಷಿಯ ಸಂಕೇತ.
ರಂಗಸುಮಣ ಸರ್ ಬನ್ನಿ.
ಎಲ್ಲರಿಗೂ ಸನ್ಮಾನ ಮಾಡ್ಬಿಡೋಣ. ಯಾರು?
ಹೌದು.
ಸುರೇಶ್ ಸರ್ ನೆಕ್ಸ್ಟ್ ರೆಡಿ ಇರಿ.
ಆಯಾದಾಗಿ ಸರ್.